ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಡಿಜಿಟಲ್ ವೋಟರ್ ಕಾರ್ಡ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ನಿಮಗೆ ತ್ರೀ ಡೇಸ್ ಬ್ಯಾಕ್ ನಾನು ವೋಟರ್ ಕಾರ್ಡ್ಗೆ ಫೋನ್ ನಂಬರ್ನ ಯಾವ ಥರ ಲಿಂಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಆ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ದಯವಿಟ್ಟು ಹೋಗಿ ಆ ವಿಡಿಯೋನ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಸೊ ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟು ಗೂಗಲ್ ಕ್ರೋಮಲ್ಲಿ N V S P login ಅಂತ ಟೈಪ್ ಮಾಡ್ಕೋಬೇಕು. ಟೈಪ್ ಮಾಡಿಕೊಂಡು ನೀವು ಎಂಟರ್ ಕೊಟ್ಟರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಅದರಲ್ಲಿ ಫಸ್ಟ್ ಒನ್ನೇ ಇದೆ ಎನ್ ವಿ ಎಸ್ ಪಿ ಅಂತ, ಅದನ್ನು ಓಪನ್ ಮಾಡ್ಕೊಳ್ರಿ. ಅದಾದಮೇಲೆ ಕ್ಲಿಕ್ here ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಆ ವೋಟರ್ಸ್ ಆ ಸರ್ವಿಸ್ ಪೋರ್ಟಲ್ ಈ ಥರ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಇದರಲ್ಲಿ ಆ ರೈಟಲ್ಲಿ ನೋಡ್ಬೋದು ನೀವು, ಆ ಲಾಗಿನ್ ಮತ್ತು ಸೈನಪ್ ಅಂತ ಇದೆ. ನೀವೇನಾದರೂ ಹೊಸ್ದಾಗಿ ಅಕೌಂಟ್ನ ಕ್ರಿಯೇಟ್ ಮಾಡೋಂಗಿದ್ರೆ ನೀವು ಸೈನಪ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸೊ ನಾನು ಇಲ್ಲಿ ಆಲ್ರೆಡಿ ಅಕೌಂಟ್ನ ಮಾಡಿದ್ದೀನಿ, ಹಂಗಾಗಿ ನಾನು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನೀವು ಕೂಡ ಲಾಗಿನ್ ಅಂತ ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟರ್ ಫೋನ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕೋಬೇಕಾಗತ್ತೆ. ಇಲ್ಲಿ ನನ್ನ ನಂಬರ್ನ ಹಾಕೋತೀನಿ. ನೀವು ಯಾವ ನಂಬರಿಂದ ಆ ನ್ಯಾಷನಲ್ ಆ ವೋಟರ್ಸ್ ಆ ಪೋರ್ಟಲ್ಗೆ ನೀವು ಲಾಗಿನ್ ಆಗಿರ್ತೀರ ಆ ನಂಬರ್ನ ನೀವು ಇಲ್ಲಿ ಹಾಕೋಬೇಕು ಮತ್ತು ಪಾಸ್ವರ್ಡ್ನ ಹಾಕೋಬೇಕು. ಹಾಕ್ಕೊಂಡು ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡಿಕೊಳ್ಳ್ರಿ. ಹಾಗೆ ಇನ್ನೊಂದು ಏನಂತಂದರೆ ಆ ವೋಟರ್ I ಡಿಗೆ ಆ ಫೋನ್ ನಂಬರ್ನ ಯಾವ ಥರ ಲಿಂಕ್ ಮಾಡೋದು ಅಂತ ಆಲ್ರೆಡಿ ನಾವು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ಚಾನಲಲ್ಲಿ ಆ ವಿಡಿಯೋ ನೋಡಿ. ಆ ಕ್ಯಾಪ್ಚಾ ಕೋಡ್ನ ಹಾಕ್ಕೊಂಬಿಟ್ಟು ನೀವು ರಿಕ್ವೆಸ್ಟ್ ಒ ಟಿ ಪಿ ಅಂತ ಕೊಟ್ಟರೆ ಯಾವ ನಂಬರ್ ಹಾಕೊಂಡಿರ್ತೀರ ಆ ನಂಬರ್ಗೊಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ಯಾರಿಗಾದರೂ ಈ ವಿಡಿಯೋ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಳಗಡೆ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ನಿಮ್ಗೆ ಈ ಥರ ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಆ ರೈಟಲ್ಲಿ ನಿಮ್ಮ ನೇಮ್ ಕೂಡ ಬರುತ್ತೆ. ಇದರಲ್ಲಿ ಎಲ್ಲ ಇದೆ, ಸುಮಾರು form six, form six A, form seven, form eight ಎಲ್ಲನೂ ಇದೆ. ಇದರಲ್ಲಿ ಇ ಎಪಿಕ್ ಡೌನ್ಲೋಡ್ ಅಂತ ಇರುತ್ತೆ, ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇ ಎಪಿಕ್ ಡೌನ್ಲೋಡ್, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ರಿ. ಇ ಎಪಿಕ್ ಡೌನ್ಲೋಡ್ ಅಂತ ಇರುತ್ತೆ. ಇಲ್ಲಿ ಆ ಎಪಿಕ್ ನಂಬರ್ ಮತ್ತು ಆ ರೆಫರೆನ್ಸ್ ನಂಬರ್ ಅಂತ ಇರುತ್ತೆ. ನೀವು ಯಾವುದರಿಂದ ನಿಮ್ಮ ಕಾರ್ಡನ್ನು ಡೌನ್ಲೋಡ್ ಮಾಡ್ತೀರಾ ಅಂತ. ಆ ರೆಫರೆನ್ಸ್ ನಂಬರ್ ಅಂದರೆ ನೀವು ನಿಮ್ಮ ವೋಟರ್ I ಡಿಗೆ ಆ ನಂಬರ್ ಲಿಂಕ್ ಮಾಡಿದಾಗ ನಿಮಗೊಂದು ರೆಫರೆನ್ಸ್ ನಂಬರ್ ಕೊಟ್ಟಿರ್ತಾರೆ, ಅದನ್ನು ಇಲ್ಲಿ ಹಾಕೋಬೇಕು. ಆ ನಂಬರ್ ಲಿಂಕ್ ಮಾಡೋದು ಕೂಡ ನಾನು ಆ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಆ ವಿಡಿಯೋ ನೋಡಿ ಹೋಗಿ ಚಾನಲಲ್ಲಿ. ಇಲ್ಲಿ ನನ್ನ ಎಪಿಕ್ ನಂಬರ್ನ ಹಾಕೋತಾ ಇದ್ದೀನಿ. ಆ ವೋಟರ್ I D ನಂಬರ್ನ ಹಾಕ್ಕೊಂಡು ಕೆಳಗಡೆ ನಮ್ಮ ರಾಜ್ಯನ ಸೆಲೆಕ್ಟ್ ಮಾಡಿಕೊಂಡು ಆ ಸರ್ಚ್ ಅಂತ ಕೊಟ್ಟರೆ ಈ ಥರ ನಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. EPIC number, name, father name, state ಮತ್ತು ಮತಕ್ಷೇತ್ರ ಮತ್ತು ಫೋನ್ ನಂಬರ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಅದಾದಮೇಲೆ ಕೆಳಗಡೆ ಬಂದರೆ ಸೆಂಡ್ ಒ ಟಿ ಪಿ ಅಂತ ಇರುತ್ತೆ, ಅಲ್ಲಿ ಕೊಟ್ಟಿದ್ದಾನೆ. ಆ O T P will be send to the register mobile number ಅಂತ ಹೇಳ್ಬಿಟ್ಟು ನೀವು ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೊಂದು ಸಲ ನಿಮ್ಮ ನಂಬರ್ಗೆ ಆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ಎಂಟ್ರಿ ಮಾಡಿಕೊಂಡು ವೆರಿಫೈ ಅಂತ ಕೊಟ್ಟರೆ ಸ್ವಲ್ಪ ಲೋಡ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ಓಕೆ, ಲೋಡ್ ಆಗ್ತಾ ಇದೆ. ಓಕೆ, ಓಪನ್ ಆಯಿತು. ಇಲ್ಲಿ ಆ ಡೌನ್ಲೋಡ್ ಇ ಎಪಿಕ್ ಅಂತಿದೆ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ವೋಟರ್ I D download ಆಗುತ್ತೆ. ಅದನ್ನು ಯಾವ ಥರ ಓಪನ್ ಮಾಡೋದು ಅಂತ ನೋಡೋಣ. ಆ ಬ್ಯಾಕ್ ಬಂದು ಆ ಡೌನ್ಲೋಡ್ಸಲ್ಲಿ ಆ ಸೇವ್ ಆಗಿರುತ್ತೆ ಇ ಎಪಿಕ್ ಅಂತ. ಅದನ್ನು ನೀವು ಇಲ್ಲಿ ಓಪನ್ ಮಾಡಿಕೊಂಡ್ರೆ ನೀವು ನೋಡ್ಬೋದು ನಿಮ್ಮ ಡಿಜಿಟಲ್ Votercard open ಆಯಿತು. ನಿಮ್ಮ ಹತ್ರ ಹಳೆ Votercard ಇದೆ, ಇಲ್ಲ ನಿಮ್ಮ ವೋಟರ್ ಕಾರ್ಡಿಗೆ ಬೇರೆ ನಂಬರ್ ಲಿಂಕ್ ಆಗಿದೆ ಅಂದರೆ ದಯವಿಟ್ಟು ನಿಮ್ಮ ವೋಟರ್ ಕಾರ್ಡನ್ನ ಅಪ್ಡೇಟ್ ಮಾಡಿಕೊಂಡು ಒಂದು ಟೂ ಡೇಸ್ ಇಲ್ಲ ತ್ರೀ ಡೇಸ್ ಬಿಟ್ಕೊಂಡ್ರೆ ನಿಮ್ಮ ನಂಬರ್ ಅಪ್ಡೇಟ್ ಆಗಿರುತ್ತೆ. ಅದನ್ನು ನೀವು ಈಸಿಯಾಗಿ ಮತ್ತು ಫ್ರೀಯಾಗಿ ನಿಮ್ಮ ಆ ವೋಟರ್ ಕಾರ್ಡನ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.